Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾಳೆ ಶನಿವಾರ ಇರೋದ್ರಿಂದ ಇದು ಶುಕ್ರವಾರದ ಬ್ಲಾಗ್ ಆಗುತ್ತೆ ಫ್ರೆಂಡ್ಸ್. ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಮತ್ತು ಆಷಾಢ ಎಲ್ಲ ಸ್ಟಾರ್ಟ್ ಆಗುತ್ತೆ ನಾಳೆ ಬೇರೆ ವಾರ ಅಂದ್ಕೊಂಡು. ಮತ್ತು ಮಕ್ಕಳದ್ದು ವೇಸ್ಟ್ ಬುಕ್ಸು ಮತ್ತು ಮೊಬೈಲ್ ತೊಗೊಂಬಂದು ಎರಡು ಎರಡು ಮೊಬೈಲ್ ತೊಗೊಂಡಿದ್ರು ನನ್ನ ತಮ್ಮ ಮತ್ತು ನಮ್ಮ ಅಕ್ಕ. ಆ ಬಾಕ್ಸ್ಗಳು ಮತ್ತು ಅದ್ರ ಕವರ್ಗಳೆಲ್ಲ ಅಲ್ಲಲ್ಲೇ ಟೇಬಲ್ ಮೇಲೆ ಇದ್ವು. ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೇವೆ. ಫುಲ್ ಮನೆಯೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಬಟ್ಟೆ ಎಲ್ಲ ವಾಶ್, ನಮ್ಮ ಅಕ್ಕ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಅದಾದಮೇಲೆ ಮಳೆ ಬೇರೆ ಬರ್ತಾಯಿತ್ತು. ಬಟ್ಟೆ ಒಣಗಾಕೋದೇ ಈ ಮಳೆಗಾಲದಲ್ಲಿ ಫುಲ್ಲು ರಿಸ್ಕು ಫ್ರೆಂಡ್ಸ್. ಅದಾದಮೇಲೆ ಇಲ್ಲೇ ಮನೆ ಹತ್ರ ಮನೆ ಗೋಡೆಗೇನೆ ಸ್ವಲ್ಪ ತಂತಿ ಕಟ್ಬಿಟ್ಟು ಇಲ್ಲೇ ಒಣಗಾಕಿದ್ದೀವಿ. ತುಂಬ ಬಟ್ಟೆ ಇತ್ತು. ಒಣ್ಗಕ್ಕೆ ಮಾತ್ರ ಫುಲ್ಲು ಎರಡು ಮೂರು ದಿನ ನಾಲ್ಕು ದಿನ ಆದ್ರೂ ಒಣಗೋದೇ ಇಲ್ಲ ಫ್ರೆಂಡ್ಸ್. ಅದಾದಮೇಲೆ ಮೊಟ್ಟೆ ಬಂದಿದ್ದರು, ಮೊಟ್ಟೆ ಸತ ತೊಗೊಂಡ್ವಿ. ಒಂದು ಟ್ರೇ ಮೊಟ್ಟೆ ನೂರ ತೊಂಬತ್ತು ರೂಪಾಯಿನ ತೊಗೊಂಡ್ರು. ಅದಾದಮೇಲೆ ಸಾಂಬಾರು ಮಾಡಬೇಕಾಗಿತ್ತು. ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮೊಟ್ಟೆ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಟೊಮೊಟೊ, ತೆಂಗಿನಕಾಯಿ ತೊಗೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಬಟ್ ಮಿಕ್ಸಿ ಜಾರಲ್ಲಿ ಹಾಕಿದ್ದೆ, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮೊಟ್ಟೆ ತೊಗೊಂಡಿದ್ದೀನಿ ಹದಿನೈದು. ಖಾರ ಎಲ್ಲ ರುಬ್ಕೊಂಬಂದಿದ್ದಾಯಿತು ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಯಿತು ಫ್ರೆಂಡ್ಸ್. ಇವಾಗ ಮಸಾಲ ಸೇರಿಸ್ಕೊಳ್ಳೋಣ. ರುಬ್ಬಿಟ್ಕೊಂಡಿರೋಂಥ ಮಸಾಲ ಸತ ಆ್ಯಡ್ ಮಾಡ್ತಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀರು ಆ್ಯಡ್ ಮಾಡ್ಕೋಬೇಕು. ಫಸ್ಟ್ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಹತ್ತು ಜನಕ್ಕೆ ಸಾಂಬಾರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಒಂದು ಹದಿನೈದು ಮೊಟ್ಟೆ ಹಾಕಿದ್ದೀನಿ. ಹದಿನೈದು ಮೊಟ್ಟೆ ಸೇರಿಸಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಕುದಿಬೇಕು. ಕುದಿಯೋ ಟೈಮಲ್ಲಿ ಮೊಟ್ಟೆ ಹಾಕಬೇಕು ಫ್ರೆಂಡ್ಸ್. ಇದೆಲ್ಲ ಕುದೀಲಿ, ಆಮೇಲೆ ತೋರಿಸ್ತೀನಿ ಮೊಟ್ಟೆ ಹಾಕಿದ್ದನ್ನ. ಮೊಟ್ಟೆ ಹಾಕೋದು ಟ್ರೈಪಾಡ್ ಊರಿಗೆ ತೊಗೊಂಬಂದಿಲ್ಲ ಫ್ರೆಂಡ್ಸ್, ಹಂಗಾಗಿ ಮೊಟ್ಟೆ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸಾಂಬಾರು ಸತ ಕುದೀತಾ ಇದೆ. ಜಾಸ್ತಿ ಎಲ್ಲ ಕುದಿಸಿದ್ರೆ ಮೊಟ್ಟೆ ಕಲಸ್ಕೊಳ್ಳುತ್ತೆ, ಹಂಗಾಗಿ ಲೈಟಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಅದು ಮೊಟ್ಟೆ ಬೇಯೋವಷ್ಟು ಅದು ಕುದಿಸ್ರೆ ಸಾಕು, ತುಂಬ ಕುದಿಸೋದೇನು ಬೇಡ. ಆಮೇಲೆ ಊಟಕ್ಕೆ ಹಾಕೊಂಡು ನಾನು ಊಟ ಮಾಡಲ್ಲ ಇವತ್ತು ಸೋಮವಾರ. ಆಮೇಲೆ ನನ್ನ ತಂಗಿ ನನ್ನ ತಮ್ಮ ಎಲ್ಲ ಊಟ ಮಾಡ್ತಿದ್ರು. ಅದಾದಮೇಲೆ ತೋಟಕ್ಕೆ ನಮ್ಮ ಅಪ್ಪಗೆ ಸತ ಸಾಂಬಾರು ತೊಗೊಂಡೋಗ್ಬೇಕಾಗಿತ್ತು. ಎಲ್ಲ ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಂಡು ಅವರಿಗೂ ಸತ ತೊಗೊಂಡಿದ್ವಿ. ಸಾಂಬಾರು ಮಾತ್ರ ಸಖತ್ತಾಗಾಯಿತು ಫ್ರೆಂಡ್ಸ್. ಗಟ್ಟಿಗೇನು ಮಾಡಿರಲಿಲ್ಲ, ನೀರು ಥರ ಮಾಡಿದ್ದೆ ಅನ್ನ ಅನ್ನಕ್ಕೆ ಅಂತ, ರೈಸ್ಗೆ ಅಂತ. ಈ ಥರ ಮಾಡಿದ್ರೆ ಚೆನ್ನಾಗೆ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಟ್ಯಾಕ್ಟ್ರೀಲಿ ನನ್ನ ಮಗನಿಗೆ ತುಂಬ ಟ್ಯಾಕ್ಟ್ರೀಲಿ ಹೋಗಬೇಕು ಅಂತ ಆಸೆ ಇತ್ತು. ಅದಾದಮೇಲೆ ಟ್ಯಾಕ್ಟ್ರೀಲಿ ಇವಾಗ ಫಸ್ಟು ಟೈಮ್ ಕರ್ಕೊಂಡು ಹೋಗ್ತಿದ್ವಿ, ಅವ್ನಿಗೆ ಫುಲ್ಲು ಖುಷಿ ಆಗ್ತಾಯಿತ್ತು. ಮಾತು ಮಾತಿಗೆ ಒಂದು ಟ್ಯಾಕ್ಟ್ರಿ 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 ಅಂತ ಅಂತಿದ್ದ, ಹಂಗಾಗಿ ಕರ್ಕೊಂಡು ಹೋಗ್ತಾಯಿದ್ದೆ ನನ್ನ ತಮ್ಮ. ಇದು ನಮ್ಮ ನಮ್ಮೂರಲ್ಲಿ ಡ್ಯಾಮ್ ಇದೆ ಫ್ರೆಂಡ್ಸ್. ಆ ಡ್ಯಾಮು ಆ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಫುಲ್ಲು ಡ್ಯಾಮ್ ತೋರಿಸ್ತೀನಿ. ತೋಟಕ್ಕೆ ಹೋಗಿದ ತಕ್ಷಣ ಹಲಸಿನ ಹಣ್ಣಿತ್ತು, ಚೆನ್ನಾಗಿ ಕೊಯ್ಕೊಂಡು ತಿಂದ್ವಿ. ತರಕಾರಿ ಎಲ್ಲ ಕೊಯ್ಕೊಬರೋದಿತ್ತು. ಹೀರೆಕಾಯಿ, ಬದನೆಕಾಯಿ, ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಇಷ್ಟು ಸಿಕ್ಕಿತ್ತು ಫ್ರೆಂಡ್ಸ್. ಒಂದು ಹದಿನೈದು ಕೆ ಜಿಯಷ್ಟು. ಕೋಳಿಗಳೆಲ್ಲ ಒಂಥರ ಚಳಿ ಅಂದರೆ ಚಳಿ ಅನ್ನಿಸ್ತೈತೆ ತೋಟದಲ್ಲಿ. ಸೊಳ್ಳೆ ಕಾಟ ಜಾಸ್ತಿ. ಮಳೆ ಬಂತು ಅಂದರೆ ತೋಟದಲ್ಲಿ ಒಂದು ಐದು ನಿಮಿಷನೂ ಇರೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಸೊಳ್ಳೆ ಬರ್ತಾಯಿತ್ತು. ಈ ಹಲಸಿನ ಹಣ್ಣೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ತಿನ್ಕೊಂಡು ಕೂತಿದ್ವಿ ನಾನು, ನನ್ನ ತಮ್ಮ, ನನ್ನ ತಂಗಿ. ನಮ್ಮ ಅಕ್ಕ ಕೊಯ್ದು ಕೊಯ್ದು ಕೊಡ್ತಾಯಿದ್ಲು, ನಮ್ಮಮ್ಮ, ನಮ್ಮ ಅಕ್ಕ. ನನಗಂತೂ ಹಲಸಿನ ಹಣ್ಣು ಅಂದರೆ ಫುಲ್ ಎಲ್ಲ ಹಣ್ಣಿಗಿಂತ ಫೇವ್ರೇಟ್ ಹಣ್ಣು ಅಂದರೆ ಹಲಸಿನ ಹಣ್ಣು ಫ್ರೆಂಡ್ಸ್. ನನಗೆ ಹಲಸಿನ ಹಣ್ಣು ಭಾಳ ಇಷ್ಟ. ಹಂಗಾಗಿ ನಾನು ಬರ್ತೀನಿ ಬೆಂಗಳೂರಿಂದ ಅಂತ ಕೊಯ್ದೇ ಇರಲಿಲ್ಲ. ಇವಾಗ ಹಣ್ಣಾಗಿತ್ತು, ಕಟ್ ಮಾಡಿದ್ವಿ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ನಮ್ಮ ತೋಟ ಎಲ್ಲ ತೋರಿಸ್ತಿದ್ದೀವಿ. ಡ್ರಿಪ್ಪಿನ ಬಳ್ಳಿ ಎಲ್ಲ ಸುತ್ತಿದ್ದಾಯಿತು. ಮಳೆಗಾಲಕ್ಕೇನು ಡ್ರಿಪ್ಪು ಅಷ್ಟು ಅವಶ್ಯಕತೆ ಇರಲ್ಲ, ಮಳೆ ನೀರು ಸಾಕಾಗುತ್ತೆ.
ನನಗೆ ಆಮೇಲೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು ಮಧ್ಯಾಹ್ನ. ಅಲ್ಲಿ ಅಮ್ಮ ಚಟ್ನಿ ಮತ್ತು ರೈಸ್ ಮಾಡಿತ್ತು, ಅದನ್ನೇ ಊಟ ಮಾಡ್ತಾಯಿದ್ದೀನಿ ನಾನು. ಮೊಟ್ಟೆ ಸಾಂಬಾರು ತಿನ್ನಲ್ಲ, ಹಾಗಾಗಿ ಟೊಮೊಟೊ ಚಟ್ನಿ ಮಾಡಿತ್ತು. ಮತ್ತು ಮನೆ ಕಡೆ ಹೊರಡಬೇಕಾಗಿತ್ತು, ಎಲ್ಲ ಟ್ಯಾಕ್ಟ್ರಿ ಒಳಗಡೆ ಇಟ್ಕೊಂಡು ಹೊರಡ್ತಾಯಿದ್ದೀವಿ ಮನೆ ಕಡೆ. ಹಸು ಸ್ವಲ್ಪ ಸಪ್ಪೆ ಸತ ಕೊಯ್ಕೊಂಡಿದ್ವಿ. ನೋಡಿ ನಮ್ಮ ತೋಟದ ಮನೆ ಹೇಗಿದೆ ಅಂತ. ಇವನು ನನ್ನ ತಂಗಿ ಇನ್ನೂ ಬಂದಿರಲಿಲ್ಲ, ಟ್ಯಾಕ್ಟ್ರಿಗೆ ಬಿಟ್ಟು ಹೋಗ್ತೀನಿ ಅಂತ ಅಳಕ್ಕೆ ಸ್ಟಾರ್ಟ್ ಆಗಿದ್ದ. ನನಗಿಂತ ಅವನಿಗೆ ನನ್ನ ತಂಗಿ ಮೇಲೆ ಜಾಸ್ತಿ ಇಂಟ್ರೆಸ್ಟು. ಅವನು ಅಮ್ಮ ಅಮ್ಮ ಅಂತ ಅವಳನ್ನೇ ಕರೀತಾನೆ ಜಾಸ್ತಿ. ಚಿಕ್ಕಮ್ಮರೇ ಅವಾಗ ಮಕ್ಕಳಿಗೆ ಅಮ್ಮನ ಥರ ಅನಿಸುತ್ತೆ ಫ್ರೆಂಡ್ಸ್, ಅದಕ್ಕೆ ಅವ್ರು ನನ್ನ ತಂಗಿನ ಜಾಸ್ತಿ ಹಚ್ಕೊಂಡಿದ್ದಾನೆ ಅವನು. ಅದಾದಮೇಲೆ ಮನೆ ಕಡೆ ಹೊರಟ್ವಿ ನೋಡಿ ಫ್ರೆಂಡ್ಸ್. ನಮ್ಮ ತೋಟ ಸುತ್ತ ನೇಚರ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಇಲ್ಲಿ ಶೂಟಿಂಗ್ ಎಲ್ಲ ಮಾಡ್ತಾರೆ. ಮತ್ತು ಭರ್ಜರಿ ಬ್ಯಾಚುಲರ್ಸ್ ಇದೆಯಲ್ಲ ಫ್ರೆಂಡ್ಸ್, ಕಾರ್ತಿಕ ಮತ್ತು ಧನ್ಯಶ್ರೀ ಅವರು ಇಲ್ಲಿ ಬಂದು ಶೂಟಿಂಗ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಡ್ಯಾಮ್ ಡ್ಯಾಮಲ್ಲಿ. ಮತ್ತು ಇಲ್ಲೆಲ್ಲೋ ಸ್ವಲ್ಪ ಮುಂದೆ ಹೋದರೆ ತೋರಿಸ್ತೀನಿ ಬ್ರಿಡ್ಜು. ಇಲ್ಲೆಲ್ಲ ಬಂದು ಶೂಟಿಂಗ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಪ್ಲೇಸ್ ಪ್ಲೇಸ್ ಮಾತ್ರ. ಮತ್ತು ಆ ಕಡೆ ಎಲ್ಲ ಹೋಗೋಕ್ಕೆ ಇವಾಗ ಸದ್ಯಕ್ಕೆ ಪಾಪು ಸಣ್ಣನಿದ್ದಾನೆ ಅಂತ ಫುಲ್ಲು ಡ್ಯಾಮ್ ಒಳಗಡೆ ಎಲ್ಲ ತೋರ್ಸೋಕ್ಕಾಗಲ್ಲ. ಹಂಗೆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಟ್ಯಾಕ್ಟ್ರಿ ಹೋಗ್ತಾಯಿತ್ತಲ್ಲ ಹಂಗೆ ತೋ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಇಲ್ಲಿ ಸ್ವಲ್ಪ ಎಡ್ಜಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಬ್ರಿಡ್ಜ್ ಮೇಲೆಲ್ಲ ಬೈಕ್ ಓಡಿಸ್ತಾರೆ. ಎಕ್ಸ್ಪೀರಿಯೆನ್ಸ್ ಇರೋರು ಇದ್ರ ಮೇಲೆ ಬೈಕ್ ಓಡಿಸ್ತಾರೆ ಫ್ರೆಂಡ್ಸ್. ನಾವು ಆಮೇಲೆ ಆರಾಮಾಗಿ ಟ್ಯಾಕ್ಟ್ರಿಲಿ ಕುತ್ಕೊಂಡು ಮತ್ತೆ ಆಡ್ಕೊಂಡು ಮನೆ ಕಡೆ ಬಂದ್ವಿ. ಸಖತ್ ಮಜಾ ಇತ್ತು. ಕಾರಲ್ಲಿ ಬೈಕಲ್ಲಿ ಹೋದರೂ ಇಷ್ಟು ಮಜಾ ಸಿಗ್ತಿರ್ಲಿಲ್ಲ. ಫುಲ್ಲು ಎತ್ತೆತ್ತೆತ್ತಾಗ್ತಾಯಿತ್ತು ಫ್ರೆಂಡ್ಸ್. ರೋಡ್ ಮೇಲೆ ಅಷ್ಟೊಂದು ಸರಿ ಇಲ್ಲ, ಬಟ್ ಬಟ್ ನೋಡೋಕೆ ಮಾತ್ರ ತುಂಬ ಸೂಪರ್ ಪ್ಲೇಸ್ ಇದೆ ಇದು. ಒನ್ ಒನ್ ಡೇ ಟ್ರಿಪ್ ಎಲ್ಲ ಬರ್ಬೋದು ಫ್ರೆಂಡ್ಸ್. ಇಲ್ಲಿ ಬೋಟಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ. ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ದೋಣಿಲೆಲ್ಲ ಹೋಗಿ ಬರ್ಬೋದು ಡ್ಯಾಮ್ ಒಳಗಡೆ. ಮತ್ತು ಅಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಸತ ಇದೆ, ಅದನ್ನೆಲ್ಲ ನೋಡ್ಕೋಬೋದು. ಎಲ್ಲ ಮುಗಿಸ್ಕೊಂಡು ನಾವು ಮನೆಯಿಂದ ಹೊರಟು ತೋಟದಿಂದ ಹೊರಟು ಹೊರಟ್ವಿ ಫ್ರೆಂಡ್ಸ್. ತೋಟಕ್ಕೆ ಹೋಗಿದ್ದಕ್ಕೆ ನಮ್ಮ ಅವತಾರಗಳು ಹೆಂಗಾಗಿದ್ದಾವೆ ಅಂತಂದರೆ, ಸೊಳ್ಳೆ ಕಡಿ ಕಡಿ ಕಡಿತಾಯಿದ್ವು. ನನ್ನ ಮುಖ ಎಲ್ಲ ಫುಲ್ಲು ಊದ್ಕೊಳ್ಳೋ ಥರ ಕಾಣಿಸ್ತಾಯಿದ್ದು. ನಮ್ಮ ಅಮ್ಮ ಯಾಕೆ ಬರೋಕೆ ಹೋಗಿದ್ದೀಯ, ಮಳೆಗಾಲದಲ್ಲಿ ಮನೇಲಿ ಇರಬೇಕಲ್ಲ ನೀನು ಪಾಪುನ ಕರ್ಕೊಂಡು ಅಂತ ಅಂತಿದ್ರು. ಪಾಪುಗೋಸ್ಕರನೇ ಹೋಗಿದ್ವಿ ಫ್ರೆಂಡ್ಸ್. ನಾನು ಅವನು ನನ್ನ ತಮ್ಮ ಟ್ಯಾಕ್ಟ್ರಿ ತಗೊಂಡು ಹೋಗ್ತೀನಿ ಅಂತಂದ ತೋಟಕ್ಕೆ, ಅವನಿಗೆ ಟ್ಯಾಕ್ಟ್ರಿಲಿ ಓಡಾಡ್ಸೋಕ್ಕೆ ಅಂತಲೇ ಕರ್ಕೊಂಡು ಹೋಗಿದ್ದೆ ನಾನು. ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾನೆ ಅವನು. ನೇಚರ್ ಮಾತ್ರ ನಮ್ಮ ಏರಿಯಾ ನಮ್ಮ ಊರಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿಗೆ ನನ್ನ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಬಾಯ್.
अगले हफ्ते मिलते हैं। हाँ, ओके, चलो, thank you, love love.